ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಯೂಟ್ಯೂಬರ್ಸ್ಗಳಿಗೆ ಒಂದು ಗುಡ್ ನ್ಯೂಸ್ ಇವತ್ತು. ಕೇವಲ ಐನೂರು ಸಬ್ಸ್ಕ್ರೈಬರ್ಸ್ ಇದ್ದರೆ ಸಾಕು, ನಿಮಗೆ ಒಂದು ಹೊಸ ಒಂದು feature ಸಿಗ್ತಾ ಇದೆ youtube ಲ್ಲಿ. ಆ ಒಂದು feature ಹೆಸರು ಬಂದ್ಬಿಟ್ಟು hype ಅಂತ. youtube ಲ್ಲಿ ಒಂದು ಹೊಸ update ಬಂದಿದೆ, ಎಲ್ಲವೂ ಕೂಡ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, youtube ಲ್ಲಿ ರೀಸೆಂಟ್ಲಿ ಒಂದಷ್ಟು ತಿಂಗಳುಗಳ ಹಿಂದೆ ಒಂದು update ಬಂದಿತ್ತು. ಏನು ಅಂತಂದರೆ ಯೂಟ್ಯೂಬರ್ಸ್ಗಳಿಗೆ ಒಂದು hype ಅನ್ನುವಂಥ ಒಂದು ಆಪ್ಷನ್ನ ಕೊಡ್ತಾ ಇದ್ದಾರೆ, ಆ ಒಂದು ಫೀಚರ್ನ ಕೊಡ್ತಾ ಇದ್ದಾರೆ. ಈಗ ಅಟ್ ಪ್ರೆಸೆಂಟ್ ಇದನ್ನು ಕೆಲವೊಂದಷ್ಟು ಚಾನಲ್ಸ್ಗಳಿಗೆ ಕೊಟ್ಟು ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ, ಆಯಿತಾ. ಈ ಒಂದು feature ಏನು ಅಂತ ಹೇಳ್ಬಿಡ್ತೀನಿ, ಇದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಸೊ ಫಸ್ಟ್ ಆಫ್ ಆಲ್ ಈ ಒಂದು hype ಅನ್ನುವಂಥ ಒಂದು feature ನಿಮಗೆ ಸಿಗಬೇಕು ಅಂತಂದರೆ ನಿಮಗೆ ಮಿನಿಮಮ್ ಐನೂರು ಸಬ್ಸ್ಕ್ರೈಬರ್ಸ್ ಇರಬೇಕು ನಿಮ್ಮ ಒಂದು ಚಾನಲಲ್ಲಿ, ಆಯಿತಾ. ಈಗ ನಿಮಗೆ hype ಅನ್ನುವಂಥ ಒಂದು ಆಪ್ಷನ್ ಸಿಕ್ಕಿದ ಮೇಲೆ ಸೊ ನಿಮಗೆ ಏನು ಬೆನಿಫಿಟ್ಸ್ ಅಂತಂದರೆ, ಈಗ ನೀವು ನನ್ನ ವೀಡಿಯೋ ನೋಡ್ತಾ ಇದ್ದೀರಲ್ಲ, ಈ ಒಂದು ವೀಡಿಯೋಗೆ ನೀವು ಲೈಕು, ಡಿಸ್ಲೈಕು, ಕಮೆಂಟ್ ಇದೆಲ್ಲ ನೀವು ಮಾಡ್ಬೋದು. ಅಲ್ಲಿ ನಿಮಗೆ ಕಮೆಂಟ್ ಹತ್ರನೇ ಒಂದು hype ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ ನಿಮಗೆ, ಆಯಿತಾ. ನೀವು ಒಂದು ವಾರದಲ್ಲಿ ನಿಮಗೆ ಮೂರು ಸಲ ಐಪನ್ನು ಮಾಡೋದಕ್ಕೊಂದು ಆಪ್ಷನ್ ಇರುತ್ತೆ. ಈಗ ನೀವು ವೀಡಿಯೋಗೆ ನನಗೆ ಹೆಂಗೆ ಲೈಕು ಕಮೆಂಟ್ ಮಾಡ್ತೀರಾ, ಹಂಗೆ ಒಂದು ವೀಡಿಯೋಗೆ ನೀವು hype ಮಾಡಬೇಕು ಅಂತಂದರೆ ವೀಕ್ಲಿ ನಿಮಗೆ ತ್ರೀ ಟೈಮ್ಸ್ ನಿಮಗೆ ಚಾನ್ಸ್ ಇರುತ್ತೆ, ಫ್ರೀಯಾಗಿ ನೀವು hype ಮಾಡ್ಬೋದು. ನೀವು ಐಪನ್ನು ನೀವು ಕ್ಲಿಕ್ ಮಾಡಿ ನನಗೆ ಐಪನ್ನು ಕೊಟ್ಟಿದ ತಕ್ಷಣ ನನಗೆ ಒಂದಷ್ಟು ಪಾಯಿಂಟ್ಸ್ ಅಂತ ಆ್ಯಡ್ ಆಗುತ್ತೆ, ಆಯಿತಾ. ಆ ಒಂದು hype ಇಷ್ಟು ಪಾಯಿಂಟ್ಸ್ ಅಂತ ಟೋಟಲ್ ಇಷ್ಟು ಅಂತ ತೋರಿಸುತ್ತೆ. ಈಗ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಿಂಗೆ ತೋರಿಸುತ್ತೆ. ಸೊ ಆ ಐಪು ನನಗೆ ಸಿಕ್ಕಿದ ಮೇಲೆ ಆ ಒಂದು ವೀಡಿಯೋಸ್ ನಂದು ಯಾವುದು ಜಾಸ್ತಿ ಐಪು ಬಂದಿರುತ್ತೆ ಆ ಒಂದು ವಿಡಿಯೋನ ಈಗ ನೀವು youtube ಲ್ಲಿ ಸರ್ಚ್ ಲಿಸ್ಟಲ್ಲೆಲ್ಲ ನೀವು ನೋಡ್ತಾ ಇರ್ತೀರ, ಟ್ರೆಂಡಿಂಗ್ ಆಪ್ಷನ್ ಇವೆಲ್ಲವೂ ಕೂಡ ಇದೆ. ಟ್ರೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ youtube ಲ್ಲಿ ಯಾವುದು ಟ್ರೆಂಡಿಂಗ್ ಇದೆ ಓಡ್ತಾ ಇದೆ, ಒಂದು ಒಂದನೇ ರ್ಯಾಂಕು, ಎರಡನೇ ರ್ಯಾಂಕ್, ಮೂರನೇ ರ್ಯಾಂಕ್ ಅಂತ ತೋರಿಸ್ತಾ ಇರುತ್ತೆ. ಸೊ ಅದೇ ಥರ ನಿಮ್ಗೆ ಇವಾಗ ಟ್ರೆಂಡಿಂಗ್ ಥರನೇ ಇನ್ನೊಂದು hype ಅಂತ ಒಂದು ಲೀಡರ್ ಬೋರ್ಡ್ ಸಿಗುತ್ತೆ. ಆ ಐಪಲ್ಲಿ ಆ ಲೀಡರ್ ಬೋರ್ಡಲ್ಲಿ ಯಾವ್ಯಾವ ವೀಡಿಯೋಸ್ಗಳಿರ್ತವೆ ಅಂತಂದರೆ ಯಾರು ಯಾರ ವೀಡಿಯೋಸ್ಗಳಿಗೆ ಜಾಸ್ತಿ ಆಡಿಯನ್ಸ್ಗಳು ಐಪನ್ನ ಕೊಟ್ಟಿದ್ದಾರೆ ಅವರ ಒಂದು ವೀಡಿಯೋಸ್ಗಳು ಅಲ್ಲಿ ಶೋ ಆಗ್ತಾ ಇರುತ್ತೆ. ಇದೊಂದು ಪ್ಲಸ್ ಪಾಯಿಂಟ್. ಇವಾಗ ನಿಮ್ಮ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮ್ಮ ಒಂದು ವೀಡಿಯೋನ ಒಂಥರ ವೈರಲ್ಗೆ ತಗೊಂಡು ಹೋಗ್ಬೋದು ನೀವು ಇವಾಗ, ಆಯಿತಾ. ಸೊ ಈ ಒಂದು ಐಪನ್ನು ನೀವು ಅಂದರೆ ವೀಕ್ಲಿ ಮೂರೇ ಸಲ ನೀವು ಮಾಡೋಕ್ಕಾಗೋದು ಅಂತ ಹೇಳಿದೆ. ಸೊ ನೀವು ಜಾಸ್ತಿ ಸಲನೂ ಕೂಡ ಮಾಡ್ಬೋದು. ಜಾಸ್ತಿ ಸಲ ನೀವು ಮಾಡಬೇಕು ಅಂತಂದರೆ ಮೂರನೇ ಮೂರು ಸಲಕ್ಕಿಂತ ಜಾಸ್ತಿ ಸಲ ನೀವು ಮಾಡಬೇಕು ಅಂತಂದರೆ ಅಲ್ಲಿ ನೀವು ದುಡ್ಡು ಕೊಟ್ಬಿಟ್ಟು ನೀವು ಆ ಒಂದು ಐಪನ್ನು ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಆವಾಗ ನೀವು ಎಷ್ಟು ಸಲ ಬೇಕಾದರೂ ಕೂಡ ನಿಮ್ಮ ಫೇವ್ರೇಟ್ ಕ್ರಿಯೇಟರ್ಸ್ಗಳಿಗೆ ನೀವು ಕೊಡ್ಬೋದು, ಆಯಿತಾ. ಸೊ ಈಗ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರೆ ಕೆಲವೊಂದಷ್ಟು ಚಾನಲ್ಸ್ಗಳಿಗೆ ಬಂದಿರುತ್ತೆ, ನನ್ನ ಚಾನಲ್ಗೆ ಇನ್ನೂ ಬಂದಿಲ್ಲ. ಇದು ಬಂದಿದೆಯಲ್ವ ಅಂತ ನೀವು ಚೆಕ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ಚಾನಲ್ ಓಪನ್ ಮಾಡಿಕೊಂಡು ಕ್ರೋಮಲ್ಲಿ ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ, ಅಲ್ಲಿ ನಿಮಗೆ ಮೇಲ್ಗಡೆ ನಿಮಗೆ watch page ads, short feed ads, monetisation on ಆಗಿದ್ದರೆ ಅದೆಲ್ಲ ತೋರಿಸ್ತಾ ಇರುತ್ತೆ. ಅಲ್ಲಿ ನಿಮಗೆ ಒಂದು hype ಅಂತಲೇ ಒಂದು hype ಬೇಟ ಅಂತ ಒಂದು ಆಪ್ಷನ್ ಇರುತ್ತೆ. ಅದೇನಾದ್ರು ಬಂದಿದ್ದರೆ ಆನ್ ಮಾಡ್ಕೊಳ್ಳಿ, ಟರ್ನ್ ಆನ್ ಅಂತ ಇರುತ್ತೆ, ಆಯಿತಾ. ಸದ್ಯಕ್ಕೆ ನನಗಿನ್ನೂ ಬಂದಿಲ್ಲ, ನಿಮ್ಗೆ ಬಂದಿದೆ ಬಂದಿಲ್ವ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನು ಸದ್ಯದಲ್ಲೇ ನಾವು ನೋಡ್ತೀವಿ ಎಲ್ಲರ ಒಂದು ಚಾನಲ್ಸ್ಗಳಲ್ಲಿ. ಇದು ಬಂದರೆ ಮಸ್ತಾಗಿರುತ್ತೆ. update ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.